ಶ್ರೀರಂಗಪಟ್ಟಣದ ಗಂಜಾಂನಲ್ಲಿರುವ ಶ್ರೀ ನಿಮಿಷಾಂಬ ದೇವಿಯ ದೇವಸ್ಥಾನಕ್ಕೆ ಬಿಜೆಪಿ ನಾಯಕ ಎಸ್. ಸಚ್ಚಿದಾನಂದರವರು ಭೇಟಿ ನೀಡಿ ಆಶೀರ್ವಾದ ಪಡೆದು ಕಾವೇರಿ ನದಿಗೆ ಬಾಗಿನ ಅರ್ಪಿಸಿ ಪೂಜೆ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಕಾವೇರಿ ತಾಯಿ ಒಡಲು ತುಂಬಿದರೆ ಬಾಗಿನ ಕೊಟ್ಟು ತಾಯಿಯನ್ನು ಸಂತಸದಿಂದ ಆರಾಧಿಸುತ್ತೇವೆ. ಕಾವೇರಿ ಮಾತೆ ರೈತರ ಜೀವನಾಡಿ. ತಾಯಿ ತುಂಬಿ ನಗುವಾಗ ಜೊತೆಗೆ ಇದ್ದು ಸಂಭ್ರಮಿಸುವ ಮಕ್ಕಳಾಗಷ್ಟೇ ಇರದೆ, ತಾಯಿಯೊಡಲು ತುಂಬಿ ನಗುವ ಬೇಕಿರುವ ಅಗತ್ಯ ಜವಾಬ್ದಾರಿಯುತ ನಡೆಗಳನ್ನು ಕಾರ್ಯಗಳನ್ನು ನಾವು ಅನುಸರಿಸುವ ಅಗತ್ಯವಿದೆ. ತಾಯಿಯೊಡಲು ಪ್ರತಿ ವರ್ಷವೂ ತುಂಬುವಂತೆ ತುಂಬಿ ಈ ಸೀಮೆಯು ಹಸನಾಗಿರುವಂತೆ ನೋಡಿಕೊಳ್ಳುವಂತಹ ಜವಾಬ್ದಾರಿ ಕ್ರಮಗಳನ್ನು ನಾಗರಿಕರಾದ ನಾವು ರೈತರು ಆಳುವ ಸರ್ಕಾರಗಳು ಅಧಿಕಾರ ವರ್ಗಗಳು ಎಲ್ಲರೂ ನಡೆದುಕೊಳ್ಳಬೇಕಾಗಿದೆ. ಕಾವೇರಿ ತಾಯಿಯ ಸೇವೆಗೆ ಸದಾ ಒಗ್ಗಟ್ಟಿನಿಂದ ಕೋರಲಿಂದ ಜೊತೆಗೂಡಿ ಹೆಜ್ಜೆ ಇಡಬೇಕಾಗಿ ನಾವು ಭಾವಿಸುತ್ತೇವೆ. ನಮ್ಮ ಕಾವೇರಿ ತಾಯಿಯು ಪ್ರತಿ ವರ್ಷವೂ ಹೀಗೆ ತುಂಬಿ ಹರಿಯುವುದರೊಂದಿಗೆ ಅಂತರ್ಜಲವನ್ನು ವೃದ್ಧಿಸುತ್ತಾ ಕುಡಿಯುವ ನೀರನ್ನು ಪೂರೈಸುತ್ತಾ ರೈತರ ಬೆಳೆಗೆ ಜೀವಧಾರೆಯಾಗುತ್ತಾ ರಾಜ್ಯ ರಾಜ್ಯಗಳ ನಡುವೆ ಸೌಹಾರ್ದತೆಗೆ ಸೇತುವೆಯಾಗುತ್ತಾ ಸದಾ ಹರಿಯುತ್ತಿರಲು ನಮ್ಮೆಲ್ಲರ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.